ಡಾಕ್ಟರ್ ಗಜಾನನ ಹೆಗಡೆ ಹಡಿನಬಾಳ ಕನ್ನಡವನ್ನೇ ಬದುಕಿನ ಉಸಿರಾಗಿಸಿಕೊಂಡು ಕನ್ನಡ ಪ್ರಾಧ್ಯಾಪಕರಾಗಿ ಮಾತೃಭಾಷೆಗೆ ಅನನ್ಯ ಸೇವೆ ಸಲ್ಲಿಸುತ್ತಿರುವ ಕನ್ನಡ ಪ್ರೇಮಿ. ಕನ್ನಡದ ಕಾಯಕವನ್ನ ಯಾವುದೇ ಸದ್ದು ಗದ್ದಲವಿಲ್ಲದೆ ಪ್ರಾಮಾಣಿಕವಾಗಿ ಮಾಡಿಕೊಂಡು ಬರುತ್ತಿದ್ದಾರೆ. ಸೂಕ್ಷ್ಮ ಮನಸ್ಸಿನ ಡಾಕ್ಟರ್ ಗಜಾನನ ಹೆಗಡೆಯವರು ಸಾಹಿತ್ಯದ ಸೂಕ್ಷ್ಮತೆಗಳನ್ನ ಹೆಕ್ಕಿ ತೆಗೆದು ಅದನ್ನು ಒಂದು ಚೌಕಟ್ಟಿನಲ್ಲಿ ಕಟ್ಟಿಕೊಡಬಲ್ಲ ಪ್ರೌಢಿಮೆ ಸಿದ್ಧಿಸಿಕೊಂಡವರು. ಕಾಲೇಜಿನ ಪ್ರಾಚಾರ್ಯರಾಗಿದ್ದುಕೊಂಡೇ ಕನ್ನಡ ಸಾಹಿತ್ಯದಲ್ಲಿ ಅಕ್ಷರ ವ್ಯವಸಾಯ ಮಾಡ್ತಿದ್ದಾರೆ. ನುಡಿಸಿರಿ ವಾಹಿನಿಗೆ ಕನ್ನಡ ಸಾಹಿತ್ಯವನ್ನ ಬಾನೆತ್ತರಕ್ಕೆ ಹಾರಿಸಿದ ಕನ್ನಡ ರತ್ನಗಳನ್ನ ಪರಿಚಯಿಸಿಕೊಡುವ ತಿಂಗಳ ಬೆಳಕು ಕಾರ್ಯಕ್ರಮವನ್ನ ನಡೆಸಿಕೊಡ್ತಿದ್ದಾರೆ. ಬಾಲ್ಯದಲ್ಲೇ ಸಾಹಿತ್ಯದ ಆಸಕ್ತಿಯನ್ನ ಬೆಳೆಸಿಕೊಂಡ ಗಜಾನನ ಹೆಗಡೆಯವರು ವಿದ್ಯಾರ್ಥಿ ದಿಸೆಯಲ್ಲೇ ನಾಟಕ, ಕಾದಂಬರಿ, ಕಥಾ ಸಂಕಲನ ಹೊರತಂದವರು. ಅಷ್ಟಾಗಿ ಮಾತನಾಡದ ಮೃದು ಸ್ವಭಾವದ ಡಾಕ್ಟರ್ ಗಜಾನನ ಹೆಗಡೆಯವರ ವ್ಯಕ್ತಿತ್ವ ಅವರ ಪ್ರಬುದ್ಧ ಪೂರ್ಣ ವಾಕ್ಚಾತುರ್ಯ ಮತ್ತು ಬರವಣಿಗೆಯಲ್ಲೇ ಸಮ್ಮಿಳಿತವಾಗಿದೆ. ಕನ್ನಡ ಸಾಹಿತ್ಯದ ಮೇಲಿರುವ ಅದ್ಭುತ ಹಿಡಿತ ಇವರಿಗಿರುವ ಅಗಾಧ ಪಾಂಡಿತ್ಯವೇ ಎಂತಹದ್ದು ಅನ್ನೋದಕ್ಕೆ ಸಾಕ್ಷಿ.
ಕೆಲವು ರಾಷ್ಟ್ರಗಳಂತೂ ಈಗಾಗಲೇ ಯುದ್ಧರಂಗಕ್ಕೆ ಇಳಿದು ಬಿಟ್ಟಿವೆ. ಪ್ರದೇಶವನ್ನು ಅತಿಕ್ರಮಿಸಿಕೊಳ್ಳುವ ಅಥವಾ ಮತೀಯವಾದಂತಹ ದ್ವೇಷ, ಇಂತಹ ಒಂದು ಜಾಗತಿಕ ಮಟ್ಟದ ಅಥವಾ ವ್ಯಾವಹಾರಿಕವಾಗಿ ಆರ್ಥಿಕವಾಗಿ ತುಳಿಯುವಂತಹ ಹುನ್ನಾರ, ಈ ಹಿನ್ನೆಲೆಯಲ್ಲಿ ಇಂದು ಜಗತ್ತು ದ್ವೇಷಮಯವಾಗಿದೆ. ಇಂತಹ ಸನ್ನಿವೇಶದಲ್ಲಿ ಕುವೆಂಪುರವರ ವಿಶ್ವಮಾನವ ಸಂದೇಶ ಅತ್ಯಂತ ಪ್ರಸ್ತುತ ಅನ್ಸ್ ಅಂತ ಅನ್ನಿಸ್ತದೆ.
ಇಂತಿಪ್ಪ ಡಾಕ್ಟರ್ ಗಜಾನನ ಹೆಗಡೆಯವರು ಬರೆದ ಎರಡು ಕೃತಿಗಳ ಲೋಕಾರ್ಪಣೆ ಕಾರ್ಯಕ್ರಮ ಹಡಿನಬಾಳದಲ್ಲಿ ಜರುಗಿತು.
ಶ್ರೀ ಗುರುಗಣಾಧಿಪತಯೇ ನಮಃ. ಆ ಆ ಗಜಮುಖದವಗೆ ಗಣಪಗೆ ಗಜಮುಖ ಗಣಪಗೆ ಚಲ್ವ ತ್ರಿಜಗ ವಂದಿತಗೆ ಆರತಿ ಎತ್ತಿರೆ.
ಯಕ್ಷಗಾನ ಲೋಕದ ದಿಗ್ಗಜ ಶ್ರೀಪಾದ ಹೆಗಡೆಯವರ ಜೀವನಾಧಾರಿತ ಯಕ್ಷರಂಗದ ದಕ್ಷ ಮತ್ತು ತಮ್ಮನ್ನು ಹೊತ್ತು ಹೆತ್ತು ಸಾಕಿ ಸಲುಹಿದ ತಾಯಿಯ ಜೀವನಾಧಾರಿತ ಭಾಗೀರಥಿ ಕೃತಿ ಬಿಡುಗಡೆಗೊಳಿಸಲಾಯಿತು. ಭಾಗೀರಥಿ ಕೃತಿಯನ್ನ ಬಿಡುಗಡೆಗೊಳಿಸಿದ ಸಾಹಿತಿ, ಅಂಕಣಕಾರ, ಸಂಸ್ಕೃತ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದ ನಾರಾಯಣಿಯಾಜಿ ಸಾಲೆಬೈಲು ಮಾತನಾಡಿ, ಯಕ್ಷಗಾನ ಕಲಾವಿದರಾಗಿದ್ದ ಸತ್ಯ ಹೆಗಡೆಯವರ ಮಡದಿಯಾಗಿ ಆಕೆ ಅವರ ಸಾಧನೆಗೆ ಸಹಭಾಗಿಯಾದ ಹಲವು ನಿದರ್ಶನಗಳನ್ನು ಕೃತಿಯೊಳಗಿಂದ ಉದಾಹರಿಸಿದರು. ಈ ಲೋಕಕ್ಕೆ ಬಂದ ಮೇಲೆ ಇಲ್ಲಿಂದ ಹೋಗುವ ತನಕವೂ ಇಡೀ ಬದುಕು ವರ್ತಮಾನವೇ ಆಗಿರುತ್ತದೆ. ಈ ಬದುಕನ್ನ ಸಾರ್ಥಕಗೊಳಿಸಿಕೊಳ್ಳುವುದು ನಮ್ಮ ಗುರಿಯಾಗಬೇಕು. ಭಾಗೀರಥಿ ಕೃತಿಯು ಅಂತ ಒಬ್ಬ ಸಾರ್ಥಕ ಗೃಹಿಣಿಯ ಚಿತ್ರಣವನ್ನ ಕಟ್ಟಿಕೊಟ್ಟಿದೆ ಎಂದು ಶ್ಲಾಘಿಸಿದರು.
ನಾವೆಲ್ಲರೂ ಕೂಡ ಜೀವನ ಮತ್ತು ಬದುಕು. ಈಗ ಭಾಗೀರಥಿ ಅಮ್ಮನ ಈ ಪುಸ್ತಕ ಯಾಕೆ ಈ ಧ್ವನಿಯ ಕುರಿತಾಗಿ ನಾನು ಹೇಳ್ತಾ ಇದ್ದೇನೆ, ಮೋಟಿಫ್ ಇದೆ ಅಂತೇಳಿ ಹೇಳುವುದು ಇದು. ಈ ರಸ ಎಲ್ಲಿದೆ ಕೇಳಿದರೆ ಜೀವನ ಮತ್ತು ಬದುಕಿನ ಮಧ್ಯದಲ್ಲಿ ರಸ ಇರ್ತದೆ. ಉಸಿರಿರುವುದರಿಂದ ಜೀವಿಸ್ತೇವೆ ನಾವು. ಜೀವನ ಹೇಗಿರ್ತದೆ ಕೇಳಿದರೆ ನಾವು ಉಸಿರಾಡ್ತೇವೆ ಅಷ್ಟೇ. ಈ ಉಸಿರನ್ನು ಮಾತನಾಡುವಾಗ ಎಲ್ಲವೂ ಕೂಡ ಉಸಿರಾಡ್ತವೆ, ಜೀವಿಸ್ತವೆ. ಆದರೆ ಬದುಕು ಹಾಗಲ್ಲ, ಬದುಕನ್ನು ಕಟ್ಟಿಕೊಳ್ಳುವುದು ಅದು ಮನುಷ್ಯರಿಗೆ ಮಾತ್ರ. ಪ್ರತಿಯೊಂದು ಜೀವಿನೂ ಕೂಡ ತನ್ನದೇ ಆದಂಥ ರೀತಿಯಲ್ಲಿ ಬದುಕನ್ನು ಕಟ್ಟಿಕೊಳ್ತವೆ. ಆದರೆ ಕಟ್ಟಿಕೊಳ್ಳುವಿಕೆಯಲ್ಲಿ ನಾವು ಏನಾಗಿದ್ದೇವೆ ಅಂತೇವಲ್ಲ, ಅದು ಸಂಸ್ಕಾರವನ್ನು ಕೊಡ್ತದೆ. ವಿಕಾಸದ ಹಾದಿಯಲ್ಲಿ ಎಲ್ಲವೂ ಕೂಡ ವಿಕಾಸವೇ. ನಿನ್ನೆಯ ದಿವಸ ಕಳೆದು ಹೋಯಿತು, ಅನುಭವದಲ್ಲಿ ಹೋಯಿತು. ಇವತ್ತಿನ ನಾಳೆನೇ ದಿವಸ ಏನಾಗ್ತದೆ ಅಂತೇಳಿ ಚಿಂತೆ ಮಾಡುವುದಲ್ಲ, ಬಂದುದು ಬರಲಿ ಗೋವಿಂದನ ದಯರಿರಲಿ ಎನ್ನುವಂಥ ಒಂದು ಕಾರಣಕ್ಕೆ ಇವತ್ತಿನ ಬದುಕಿನಲ್ಲಿ ನಾನು ಹೇಗೆ ಸಾಗಬೇಕಲ್ಲ, ಆಗ ವಿಚಾರ ಮಾಡುವಾಗ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ತಿಳಿದುಕೊಂಡು ಬದುಕಿದಂಥವರಿಗೆ ಆ ಪಂಚಾಮೃತ ಕೊನೆಗೆ ಸಿಕ್ಕಿತು ಅಂತ. ಪಂಚಾಮೃತ ಕೊನೆಗೆ ಸಿಕ್ಕಿದ್ದು ಎಲ್ಲಿ ಕೇಳಿದ್ರೆ ಏನೇ ಬರಲಿ ಅದು ಪಂಚಾಮೃತ ಅಂತ. ಅದನ್ನು ನೋಡಿದಾಗ ಯಾವುದಕ್ಕೂ ಕೂಡ ಬೇಸರ ಪಡಲಿಲ್ಲ ಭಾಗೀರಥಿ ಅಮ್ಮನವರು. ತನಗೆ ಬಂದದ್ದು ಹೀಗೆ ಅಂತ. ಗಂಗತ್ತೆ ಮನೆಯಲ್ಲಿ ಬೆಳೆಯುವಾಗ ಆ ಗಂಗತ್ತೆ ಪ್ರೀತಿಯನ್ನು ಕೊನೆಯ ಕಾಲದವರೆಗೂ ನೆನ್ಪಿಟ್ಕೊಳ್ತಾರೆ. ಈ ರಸದಲ್ಲಿ, ಈ ಧ್ವನಿಯಲ್ಲಿ ಎರಡನೇದಾಗಿರುವಂಥ ಒಂದು ರಸದ ನಿರೂಪಣೆಯನ್ನು ನೋಡುವಾಗ ಆ ವಿಶಿಷ್ಟ ದೃಷ್ಟಿಕೋನ ಬದುಕಿನಲ್ಲಿ ಯಾವ ಸಂದರ್ಭದಲ್ಲಿಯೂ ಕೂಡ ಅಷ್ಟೇ. ಯಾಕೆಂದರೆ ಪ್ರಾಯ ಬರುವಾಗ ತಾಳಿಕಟ್ಟಿ ಆಗಿಬಿಟ್ಟಿತ್ತಂತೆ. ಹಾಗೆ ನೋಡಿದರೆ ಆ ಕಾಲದಲ್ಲಿ ಭಾಗೀರಥಿ ಅಮ್ಮನ ತಾಳಿ ಕಟ್ಟಿರುವಂಥ ಪ್ರಾಯ ಅದೇನು ಬೇಗ ಅಂತೇಳಲ್ಲ.
ಬಹುಶಃ ಹತ್ತೊಂಬತ್ತು ವರ್ಷನೇನೋ ಆಗಿತ್ತು ಆ ಆ ಕಾಲದಲ್ಲಿ. ಅದು ಸರಿಯಾದಂಥ ಒಂದು ಕಾಲವೇ ಆಗಿತ್ತು ಅದು. ಆದರೂ ಕೂಡ ಎರಡನೇ ಪತ್ನಿಯಾಗಿ ಬಂದಾಗ ಅಲ್ಲಿಯೂ ಕೂಡ ಗೊಣಗಲಿಲ್ಲ. ಸತ್ಯ ಹೆಗಡೆಯವರಂಥವರನ್ನು ಕೈ ಹಿಡಿಯುವಾಗ ಸಮಾಜದಲ್ಲಿ ಯಾವಾಗಲೂ ಸ್ತ್ರೀ ಪುಣ್ಯ ಪುರುಷ ಭಾಗ್ಯವಂತೆ. ಸತ್ಯ ಹೆಗಡೆ ಅಂತ ಒಂದು ವ್ಯಕ್ತಿ ಈ ಪುಣ್ಯದಲ್ಲಿ, ಈ ಸ್ತ್ರೀ ಪುಣ್ಯದ ಮೂಲಕವಾಗಿ ಒಂದು ಕೇವಲ ಒಂದು ಹಡಿನಬಾಳದ ಒಂದು ಮಜರೆಯಲ್ಲಿ ಕುಳಿತಂಥ ಒಂದು ಕೃಷಿಕನಾಗಿಯೋ ಅಥವಾ ತನಗೆ ಗೊತ್ತಿರುವಂತಹ ಒಂದು ಕವಡೆಯ ಶಾಸ್ತ್ರವನ್ನು ಜ್ಯೋತಿಷ್ಯವನ್ನು ಹೇಳಿಕೊಳ್ಳುತ್ತಾ ಮೂಲಕವಾಗಿ ಅದನ್ನು ತಿಳಿಸುವಂತಹ ಯಾವುದೋ ಒಂದು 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 ವಿಧವಾದಂಥ ಒಂದು ಧಾರ್ಮಿಕ ವ್ಯಕ್ತಿಯಾಗಿಯೋ ಅಥವಾ ಎಲ್ಲಿಯೋ ಒಂದು ಬೇ ಶ್ರೀಧರ ಸ್ವಾಮೀಜಿಯವರ ಎಲ್ಲ ಗುರುಗಳ ಭಕ್ತರಾಗಿಯೋ ಕಾಲ ಕಳೆದು ಕಳೆದು ಹೋಗಲಿಲ್ಲ. ಒಂದು ಯಕ್ಷಗಾನದತ್ತ ಆಕರ್ಷಿತರಾಗಿ ಒಂದು ಮೇಳವನ್ನು, ಗುಂಡುಬಾಳ ಮೇಳವನ್ನು ನಿರಂತರವಾಗಿ ನಡೆಸಿಕೊಂಡು ಬಂದಂತಹ ಒಂದು ಸತ್ಯಲೋಕವನ್ನು ಅವರು ಕಂಡುಕೊಂಡರು ಸತ್ಯ ಅವರು. ಈ ಹಿನ್ನೆಲೆಯಲ್ಲಿ ಯಾಕೆ ಸ್ತ್ರೀ ಪುಣ್ಯ ಅಂತೇಳಿ ಹೇಳಬೇಕಾದ್ರೆ ಅಲ್ಲಿ ಬರ್ತದೆ, ಅಲ್ಲಿರುವಂಥ ಕಲಾವಿದರು ಅವರು ಇವ್ರ ಮನೆಗೆ ಬ ಆಗೆಲ್ಲ ಹಾಗೆ ಮನೆಗೆ ಬರುವಾಗ ಅನ್ನದಾನ ಮಾಡು ಅನ್ನದಾನ ಮಾಡುವಂತ ಮನೆಗೆ ಬಂದಾಗ ಅವರೆಲ್ಲರಿಗೂ ಕೂಡ ಅಮ್ಮನಾಗೇ ಊಟ ಬಡಿಸ್ತಿದ್ರಂತೆ.
ಎನ್ಎಂ ಹೆಗಡೆ ಹಿಂಡ್ಮನಿಯವರು ಡಾಕ್ಟರ್ ಗಜಾನನ್ ಹೆಗಡೆಯವರ ಇನ್ನೊಂದು ಯಕ್ಷರಂಗದ ದಕ್ಷ ಕೃತಿಯನ್ನ ಪರಿಚಯಿಸಿದರು. ಶ್ರೀಪಾದ ಹೆಗಡೆಯವರ ಬದುಕಿನ ಕುರಿತು ಬರೆದ ಜೀವನ ಯಾನವು ಉತ್ತಮ ಶೈಲಿಯಲ್ಲಿ ಮೂಡಿಬಂದಿದೆ. ಜೊತೆಗೆ ಹಲವರ ಲೇಖನಗಳಲ್ಲಿ ಅವರ ಕಲಾ ಬದುಕು ಅನಾವರಣಗೊಂಡಿದೆ ಎಂದು ಹೇಳಿದರು.
ಇವತ್ತು ಡಾಕ್ಟರ್ ಜಿ ಎಸ್ ಹೆಗಡೆಯವರು ಹೇಳಿದರು, ತಡ ಆಯಿತು ಬಳಿ, ತಡವಾದರೂ ಒಳ್ಳೆಯ ಪುಸ್ತಕ ಬಂದಿದೆ. ನಾನು ಹೆಚ್ಚು ಮಾತಾಡದೆ ನೇರವಾಗಿ ಈ ಪುಸ್ತಕದ ಬಗ್ಗೆ ಹೇಳ್ತೇನೆ. ಡಮಿ ಎಂಟನೇ ಒಂದು ಆಕಾರದ ನೂರಅರವತ್ತು ಪುಟದ ಒಂದು ಚಿಕ್ಕ ಪುಸ್ತಕ. ಆದರೆ ಈ ಪುಸ್ತಕದ ಒಳಗೆ ಹುದುಗಿರುವಂತಹ ವ್ಯಕ್ತಿತ್ವ ಬಹಳ ದೊಡ್ಡದು. ಅಂದರೆ ಇಪ್ಪತ್ತನೇ ಶತಮಾನ B M Shri, Venkannaiah, Masti, D V G, Bendre, Kuvempu, V C Kailasam, Karanth, Niranjana, ಹೀಗೆ ದೊಡ್ಡ ಪಟ್ಟಿ ಇದೆ. ಅಂದರೆ ಈ ಒಬ್ಬ ಯಕ್ಷಗಾನ ಕಲಾವಿದನ ಬಗ್ಗೆ ನಾವು ಓದ್ತಾ ಇರುವಾಗ ನಮಗೆ ಕನ್ನಡ ಸಾಹಿತ್ಯದ ದಿಗ್ಗಜರ ಒಂದು ಪರಿಚಯ, ಪರಿಚಯ ಅಂದರೆ ಹಾಗಲ್ಲ, ಅವರ ನೆನಪಾಗಿ ಬಿಡ್ತದೆ. ಅವರ ಬಗ್ಗೆ ಓದಿಕೊಂಡವರಿಗೆ ತುಂಬ ಗೌರವ ಭಾವ, ಸಾರ್ಥಕ ಭಾವ ಮೂಡ್ತದೆ. ಅದಷ್ಟೇ ಅಲ್ಲ, ಈ ಕನ್ನಡದಲ್ಲಿ ನವೋದಯ ಎನ್ನುವುದು ಸಾವಿರದ ಒಂಬೈನೂರರ ಆರಂಭದಲ್ಲಿ ಅದು ಹೇಗೆ, ಆವಾಗಲೇ ಪ್ರಾಸ್ತಾವಿಕ ಮಾತಿನಲ್ಲಿಯೇ ಜಿ ಎಸ್ ಹೆಗಡೆ ಹೇಳಿದರು. ಯಾಕಂದರೆ ಬಿ ಎಂ ಶ್ರೀ ಅವರು ಹುಟ್ಟಿದ ದಿನ ಇದು ಪ್ರಕಾಶನ ಹುಟ್ಟಿಕೊಂಡಿತು ಹೇಳಿ. ಅಂದರೆ ಅವರ ಅವರಿಗೆ ಇರುವಂತಹ ಸಾಹಿತ್ಯಾಸಕ್ತಿ ಅನ್ನೋದು ಹೇಳಿಬಿಡ್ತದೆ. ಕೊನೆಗೆ ಅನೇಕ ನಾಟಕಕಾರರ, ಗುಬ್ಬಿ ವೀರಣ್ಣ, ಸವಾಯಿಗ ಸಂಗೀತಜ್ಞರ, ಚಿತ್ರಕಲಾವಿದರ ಹೆಸರುಗಳನ್ನು ಕೊಡ್ತಾರೆ. ಇದರ ಕೊಟ್ಟರೆ ಇದು ವಿಶೇಷ ಅಲ್ಲ. ಅದರೊಟ್ಟಿಗೆ ಈ ಮಣ್ಣಿನಲ್ಲಿ ಆಗೋದು ಆಗಿ ಹೋದಂತಹ ಮೇರು ಕಲಾವಿದರು ಮೂಡ್ಕಣಿ ನಾರಾಯಣ ಹೆಗಡೆ, ಕೆರೆಮನೆ ಶಿವರಾಮ್ ಹೆಗಡೆ, ಕೊಂಡದಕುಳಿ ರಾಮಲಕ್ಷ್ಮಣ ಹೆಗಡೆ, ಕರ್ಕಿ ಹಾಸಿಗಾರರು, ರಾಮಗಾಣಿಗ, ಕೆರಿಕಾಡು. ಅಂದರೆ ಪ್ರಾದೇಶಿಕಕ್ಕೆ ಸೀಮಿತವಾಗಿಲ್ಲ ಅದು, ವಿಸ್ತಾರವಾಗಿ ಎಲ್ಲರನ್ನೂ ಹೇಳಲಿಕ್ಕೆ ಸಾಧ್ಯ ಇಲ್ಲ ಬಿಡಿ. ಕುರಿಯ ವಿಠಲ ಶಾಸ್ತ್ರಿ ಹೀಗೆ ಹೇಳ್ತದೆ. ಆಮೇಲೆ ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತರವರೆಗಿನ ಯಕ್ಷಗಾನದ ಈ ನೂರು ವರ್ಷವನ್ನು, ಒಂದು ಶತಮಾನವನ್ನು ನಾಲ್ಕು ಭಾಗವಾಗಿ ವಿಂಗಡಿಸಿ ಅದರಲ್ಲಿ ಮೂರನೇ ಭಾಗದ ಕಾಲಘಟ್ಟದಲ್ಲಿ ಶ್ರೀಪಾದ ಹೆಗಡೆಯವರು, ಕೊಂಡದಕುಳಿಯವರು, ಯಾಜಿಯವರು ಬಂದು ಅವರ ಸಮಕಾಲೀನ ಕಲಾವಿದರ ಒಟ್ಟಿಗೂ ಅವರನ್ನು ಏನು ಸಮೀಕರಿಸ್ತಾರೆ. ಬಹಳ ಸೊಗಸಾಗಿದೆ ಅದು ಅದು ಹಾಗೆ.
ಮುಖ್ಯ ಅತಿಥಿಯಾದ ಯಕ್ಷಗಾನ ಕಲಾವಿದ ಗಣೇಶ್ ನಾಯ್ಕ್ ಮುಗ್ವಾ ಅವರು ಶ್ರೀಪಾದ ಹೆಗಡೆಯವರು ಯಕ್ಷರಂಗದ ಸತ್ವ ತತ್ವಗಳನ್ನ ಉಳಿಸಿದ ಯಕ್ಷಶಿಲ್ಪಿ ಎಂದು ಹೇಳಿದರು.
ತಿದ್ದುಕೊಳ್ಳುವ ಗುಣ ಇಲ್ಲದೆ ಇದ್ದ ವ್ಯಕ್ತಿ ಆದರೆ ಪಕ್ಕದಲ್ಲಿದ್ದವನಿಗೆ ಹೇಳ್ತಿದ್ರು, ಅವ ಹೀಗೆ ಮಾಡಿಬಿಟ್ಟ, ಸ್ವಲ್ಪ ತಪ್ಪಿದ ಅಂತಿದ್ರು. ಅವನಿಗೆ ಹೇಳುವುದಿಲ್ಲವಾಗಿತ್ತು ಅವ್ರು, ಯಾಕೆಂದರೆ ಅವ್ರಿಗೆ ಗೊತ್ತುಂಟು ಸುಧಾರಿಸುವುದು ಬಹಳ ಕಷ್ಟ ಅನ್ನೋದು ಅವರಿಗೆ ಎಲ್ಲ ಎಲ್ಲ ಕಾಲದಲ್ಲಿ ಅವರಿಗೆ ಗೊತ್ತುಂಟು ಅವರಿಗೆ. ಹಾಗಾಗಿ ಬಹಳ ಯೋಚನೆ ಮಾಡಿ ಮಾತಾಡ್ತಾ ಇದ್ರು ಅವರು ಶ್ರೀಪಾದ ಹೆಗಡೆಯವರು. ಮತ್ತು ಈಗ ನೋಡ್ತಾ ಇದ್ರೆ ನಾನು ಎಷ್ಟೋ ಸಂದರ್ಭಗಳಲ್ಲಿ ಶ್ರೀಪಾದ ಹೆಗಡೆಯವರ ಅನುಪಸ್ಥಿತಿ ಎಷ್ಟು ಕಾಡ್ತದೆ ಅಂತಿದ್ರೆ, ಈಗ ಒಂದು ದಕ್ಷಯಜ್ಞ ಪ್ರಸಂಗ ಆಗಿದ್ರೆ ಅವರು ದಕ್ಷನ ಮಾಡ್ತಾ ಇದ್ರು. ಪ್ರತಿ ಕ್ಷಣದಲ್ಲಿಯೂ ದಕ್ಷ ಕಿಡಿ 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 ಆಗಿ ಹೋಗ್ತಾ ಇದ್ದ. ದಾಕ್ಷಾಯಣಿ ಆಗಿದ್ದವಳನ್ನು ಒಂದರ್ಥದಲ್ಲಿ ತವರು ಮನೆಯಲ್ಲಿ ದಾಕ್ಷಾಯಣಿಗೆ ಗೌರವ ಸಿಗಲಿಲ್ಲ ಹೇಳುವ ಕಾರಣಕ್ಕಾಗಿ ತಾನು ಯೋಗಾಗ್ನಿಯಲ್ಲಿ ದಹಿಸಿದಳು ಅಂತ ಕಥೆಯಲ್ಲಿದ್ದರೆ, ಖಂಡಿತವಾಗಿಯೂ ಶ್ರೀಪಾದ ಹೆಗಡೆಯವರು ದಕ್ ದಕ್ಷಿಣ ಮಾಡಿಕೊಂಡಿದ್ದಾಗಲೇ ದಾಕ್ಷಾಯಣಿಯನ್ನು ಕೊಲ್ತಾ ಇದ್ದರು ಅಂತ ಹೇಳಬೇಕು ನಾನು. ಯಾಕೆ ಗೊತ್ತಾ? ಮಗಳು ಹೇಳುವಂಥ ಯಾವ ಒಂದು ಕನಿಕರವೂ ಇಲ್ಲ ಆ ರಂಗದಲ್ಲಿ ಕೂತ್ಕೊಂಡಿದ್ದಾಗ. ಅವಳು ಸಾಯಬೇಕು, ಮರ್ಯಾದೆ ಇದ್ದರೆ ಸಾಯಬೇಕು ಅಂತ ಪರಿಸ್ಥಿತಿ ನಿರ್ಮಾಣ ಮಾಡ್ತಿದ್ರು. ಅಸಹಾಯಕ ಸ್ಥಿತಿಯಲ್ಲಿ ನಾನು ನನ್ನಂಥ ಒಬ್ಬ ಕಲಾವಿದ ಒಬ್ಬ ದಾಕ್ಷಾಯಣಿ ಮಾಡಿಕೊಂಡಿದ್ದಾಗ ಎಂಥವರಿಗಾದರೂ ಕಣ್ಣೀರು ಬರಬೇಕು ಅಂಥ ಪರಿಸ್ಥಿತಿಯಲ್ಲಿ ಅವ್ರು ಕಣ್ಣೀರು ಬರುವುದಿಲ್ಲ. ಒಂದು ಜಾತಿ ದೊಡ್ಡ ಮುಖ ಮಾಡ್ಕೊಂಡಿರೋದು ಅವರು. ವಿಕಲಮತಿ ಕೇಳಲವ ಹೇಳುವ ಒಂದು ಪದ್ಯ ಆದಾಗ ಎರಡನೇ ಪದ್ಯಕ್ಕೆ ಬರಬೇಕಾದದ್ದು ಮೃತ್ಯುವಿಗೆ ತಾ ಮೃತ್ಯು ಹೇಳುವಂಥದ್ದು ದಾಕ್ಷಾಯಣಿಯ ಒಂದು ಪೋರ್ಷನ್ ಪದ್ಯ ಅದು. ಆ ಪದ್ಯಕ್ಕೆ ಇವರು ಕೊಡುವ ಉತ್ತರ ಏನು ಗೊತ್ತುಂಟ? ನನ್ನನ್ನು ಕಡೆಗಣಿಸುವುದಕ್ಕೆ ನಿನ್ನ ಗಂಡ ಏನು ಮಹಾ ಅಬ್ಬ, ಗಂಡನನ್ನು ಕಡೆಗಣಿಸ್ತಾ ಇದ್ದಾನಲ್ಲ ಇವನು, ಹೆಂಡ ಹೆಂಡತಿಯಾಗಿದ್ದವಳಿಗೆ ಸಿಟ್ಟು ಬರುವುದಿಲ್ವೋ? ನೀನು ಅಸಹಾಯಕವಾಗಿ ಕೂಗ್ತಾ ಇರಬಹುದು, ದೇವತೆಗಳೆಲ್ಲ ನನ್ನ ಸಹಕಾರಕ್ಕಿದ್ದಾರೆ. ಕೂಡಿದೀ ಸುರವರರು ಪ್ರತಿ ಕ್ಷಣಕ್ಕೂ ದಾಕ್ಷಾಯಣಿಯನ್ನು ಎಳೆದು ಏಳಿಸ್ತಾ ಇದ್ರು. ಎಷ್ಟೇ ಕೂಗಾಡಿದ್ರು ಈ ಪ್ರಪಂಚದ ಬೆಳಕನ್ನು ಕಾಣುವುದಕ್ಕೆ ಕಾರಣೀಕರ್ತ ನಾನು, ಈ ದೇಹ ನನ್ನದು ಅಂತ ಅವ್ರು ಹೇಳ್ಬೇಕಾದ್ರೆ ಸಾಕು ನಿನ್ನಿಂದಾದ ದೇಹ. ಎಲ್ರಿ ದಾಕ್ಷಾಯಣಿ ಬದುಕಬೇಕು?
ಯಾರು ಮಾಡುವುದಿಲ್ಲ. ಈಗ ದಕ್ಷಿಣ ಮಾಡಿದವ ಮಾಡುವುದೇ ಇಲ್ಲ. ಯಾಕೆಂದರೆ ದಕ್ಷಿಣ ಮಾಡಿದವ ಯಜ್ಞದಲ್ಲಿ ಕುಳಿತುಕೊಂಡಿರ್ತಾನೆ, ಭೃಗು ಋಷಿ ಮಂತ್ರ ಹೇಳ್ತಾ ಇರ್ತಾನೆ. ದಕ್ಷ ಮಾಡಿದವ ಯಾರು ಪ್ರೇಕ್ಷಕರು ನಮ್ಮವರು ಯಾರಿದ್ದಾರೆ ಅಂತ ಆ ಕಡೆ ಈ ಕಡೆ ಹೊರಳ್ತಾ ಇದ್ದಾನೆ. ಜೀವಂತವಾಗಿರ್ಬೇಕ್ರಿ ಕ ಪ್ರೇಕ್ಷಕನಾಗಿ ಪ್ರೇ ಕಲಾವಿದನಾಗಿದ್ದವ ರಂಗಕ್ಕೆ ಬಂದವ ಅವ ದಕ್ಷಿಣ ಆಗಬೇಕು, ಶ್ರೀಪಾದ ಹೆಗಡೆ ಆಗಿರಬಾರ್ದು. ಎಷ್ಟು ಜನ ಮಾಡ್ತಾ ಇದ್ದಾರೆ ಈಗ.
ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಜಿಎಲ್ ಹೆಗಡೆಯವರು ಮಾತನಾಡಿ, ಬದುಕಿನಲ್ಲಿ ಆದರ್ಶಗಳನ್ನ ರೂಢಿಸಿಕೊಂಡ ಕಲಾವಿದ ಶ್ರೀಪಾದ್ ಹೆಗಡೆಯವರ ಹಲವು ಪಾತ್ರ ಹಾಗೂ ಜೀವನದ ಘಟನೆಗಳನ್ನ ಕೃತಿಯ ಮೂಲಕ ಅಮರವಾಗಿಸಿದ್ದಾರೆ. ನಾವು ದಾಖಲೆಗಳಲ್ಲಿ ಹಿಂದುಳಿದಿದ್ದೇವೆ. ಇಂತಹ ಹಲವು ಕಲಾವಿದರ ಬದುಕನ್ನ ದಾಖಲಿಸಿ ಮುಂದಿನ ಪೀಳಿಗೆಗೆ ನೀಡುವ ಕೆಲಸ ಆಗಬೇಕಿದೆ ಎಂದು ಹೇಳಿದರು.
ಶ್ರೀಪಾದಣ್ಣ ಕೊಡೆ ರಿಪೇರಿ ಮಾಡ್ತಿದ್ದ ಅಂತ ಕಾಣ್ತದೆ ನಿಮಗೆ. ಹೌದು, ಕುಮಟೆ ಗೋವಿಂದ ನಾಯಕನಂತ ಕಲಾವಿದನು ಕೊಡೆ ರಿಪೇರಿನೇ ಮಾಡ್ತಿದ್ದ. ಆ ಕಾಲದ ಜನರ ಸ್ಥಿತಿ, ಆರ್ಥಿಕ ಸ್ಥಿತಿ ಅಷ್ಟು ಕಠಿಣ, ಅಷ್ಟು ಕಷ್ಟದ ಕಾಲ. ಆದರೆ ಬದುಕಿನ ಆದರ್ಶವನ್ನು ಮೈಗೂಡಿಸಿಕೊಳ್ಳುವಲ್ಲಿ ಇವರು ಹಿಂದೆ ಮುಂದಾಗಲಿಲ್ಲ. ಇದು ದೊಡ್ಡದು ನೋಡಿ. ಈ ಹೊತ್ತು ನಮಗೆ ಎಲ್ಲವೂ ಉಂಟು, ಆದರೆ ಏನು ಬೇಕೋ ಅದನ್ನು ಬಿಡ್ತಾ ಉಂಟು ಜನ. ಬೇಕಾದದ್ದನ್ನು ಬಿಡುತ್ತಾ, ಬೇಡದೇ ಇದ್ದದ್ದನ್ನು ಹೀರಿಕೊಳ್ಳುತ್ತಾ ಬದುಕನ್ನು ನಡೆಸುವ ನಾವು ಯಕ್ಷರಂಗಕ್ಕೂ ಚಲೋದು ಕೊಡ್ತೇವೆ ಅನ್ನೋ ಭರವಸೆ ಕಾಣುವುದಿಲ್ಲ ನನಗೆ. ಬದುಕಿ ತೋರಿಸಿದ್ದಾರೆ ಅವರು. ನನಗೆ ಶ್ರೀಪಾದಣ್ಣ ಇಷ್ಟ ಆಗೋದು ಯಾಕೆ ಅಂತಂದರೆ, ದೇವರ ಹೆಗಡೆಯವರ ದೇವರ ಮಾವ, ನಿಮಗೆ ಆಶ್ಚರ್ಯ ಆಗಬಹುದು, ನಾನು ಅವರ ಜೊತೆ ವೇಷ ಮಾಡಿದವನೇ. ಮತ್ತೆ ದೇವರ ಮಾವನ ದುಷ್ಟಬುದ್ಧಿಯ ಜೊತೆಗೆ ನಾನು ಮದನನ ಪಾತ್ರ ಮಾಡಿದವ. ದೇವರ ಹೆಗಡೆಯವರ ಪಾತ್ರ ಹೊಸ ಕುಳಿ ತೇರಿನಲ್ಲಿ ಎಷ್ಟೋ ಪಾತ್ರ ನೋಡಿದ್ದೇನೆ ನಾನು. ಆ ಪಾತ್ರವನ್ನು ಈ ಹೊತ್ತಿಗೂ ನನಗೆ ಅಷ್ಟು ಅವರು ಮಾಡಿದ ಪಾತ್ರಗಳು ನೆನಪಿದೆ ನನಗೆ, ನಾನು ನೋಡಿದ್ದೆಲ್ಲ ನೆನಪಿದೆ. ಅದರ ನಂತರ ಯಕ್ಷರಂಗಕ್ಕೆ ಒಂದು ಗ್ಯಾಪ್ ಆಯಿತು ನಮ್ಮ ಉತ್ತರ ಕನ್ನಡದಲ್ಲಿ. ಅವರ ಅಸ್ತಂಗತರಾದಾಗ what next, ಮುಂದೆ ಎಂಥದ್ದು, ಮುಂದೆ ಯಾರು ಅಂತ ಕೇಳುವಾಗ ಒಬ್ಬ ಶ್ರೀಪಾದ ಹೆಗಡೆಯವರನ್ನು ಆ ಜಾಗದಲ್ಲಿ ಕ್ಷಣಕಾಲ ನಾನು ನೋಡಿದ್ದೇನೆ. ಇದು ಸತ್ಯ. ಅಂದ್ರೆ ಅಂತಹ ಮತ್ತೆಂಥದೋ ಅಂತಲ್ಲ, ಅವರ ಹಾಗೆ ಅಂತಲೂ ಅಲ್ಲ, ಇವರಿಗೊಂದು ತನ್ನತನ ಇತ್ತು, ಆ ಜಾಗ ತುಂಬುವಷ್ಟು ಸಾಮರ್ಥ್ಯ ಇತ್ತು ಅವರಲ್ಲಿ. ಇದು ನಮ್ಮ ಭಾಗ್ಯ, ಉತ್ತರ ಕನ್ನಡದ ಯಕ್ಷಗಾನ ಪರಂಪರೆಯ ಒಂದು ಭಾಗ್ಯ ಅಂತ ನಾನು ಅಂದುಕೊಂಡಿದ್ದೇನೆ. ನನಗೆ ಎಷ್ಟೋ ಸಲ ಅನ್ನಿಸ್ತದೆ, ದುಃಖವೂ ಆಗ್ತದೆ, ಇಂತಹ ದಾಖಲೆಗಳನ್ನು ಮಾಡಬೇಕಾದ ಅಗತ್ಯ ಇತ್ತು, ನಮ್ಮ ಜನ ಮಾಡಲಿಲ್ಲ. ಮಾಡಲಿಲ್ಲ ಅಂದರೆ ಎಂಥದೂ ಇಲ್ಲ, ಇವ್ರ ಕಷ್ಟ ಇವರಿಗೆ ಪಾಪ, ಜನರಿಗೂ ಕಷ್ಟ ಇತ್ತು ಬಿಡಿ. ಮತ್ತು ಇನ್ನು ಕೆಲವು ಹೊಳೆಯುವುದಿಲ್ಲ, ಹೋದ ಮೇಲೆ ಗೊತ್ತಾಗ್ತದೆ. ದಾಖಲೆ ಮಾಡಬಹುದು ಸಾಧ್ಯತೆ ಇದ್ದದ್ದನ್ನು ಮಾಡಬೇಕಾಗಿತ್ತು. ನಾನು ಮೊನ್ನೆ ನಮ್ಮ ಸ್ನೇಹಿತರ ಪುಸ್ತಕದ ಬಿಡುಗಡೆಯಲ್ಲಿ ಇದೇ ಮಾತನ್ನು ಹೇಳಿದ್ದೇನೆ, ಸಾಕ್ಷಿಗೆ ನಾರಾಯಣ ಯಾಜಿ ಇದ್ದಾರೆ. ಭರತನ ನಾಟ್ಯಶಾಸ್ತ್ರದ ಹಾಗೆ ಯಕ್ಷಗಾನ ಉಂಟು ಅಂತ ಪುಸ್ತಕ ಬರೀತೀರಿ ನೀವು. ಒಬ್ಬ ಪಿ ವಿ ಹಾಸ್ಯಗಾರ ಇದ್ದಾಗ, ಒಬ್ಬ ಶಂಭು ಹೆಗಡೆ, ಒಬ್ಬ ಚಿಟ್ಟಾಣಿ ಇದ್ದಾಗ ಒಬ್ಬ ಶಿವರಾಮ್ ಹೆಗಡೆ ಇದ್ದಾಗ ಅವರ ಕುಣಿತಗಳ ದಾಖಲೆ ಮಾಡಿ ನೋಡಬೇಕಾಗಿತ್ತು. ದಾಖಲೆ ಮಾಡಬೇಕು ಅದನ್ನು, ಸುಮ್ಮನೆ ಅಲ್ಲ, ರೇಖಾಚಿತ್ರ ಮಾಡಿ ತೋರಿಸಬೇಕು ಅವರ ಕುಣಿತಗಳನ್ನು. ನಿಮಗೆ ಭರತನಾಟ್ಯಕ್ಕೆ ಎಂತ ಕಡಿಮೆ ಉಂಟದು ಹೇಳಿ? ನಾವು ಕಂಡಿದ್ದೇವೆ ಇದನ್ನು, ದಾಖಲು ಮಾಡಲಿಕ್ಕಾಗಲಿಲ್ಲ ನಮ್ಮ ಹತ್ರ. ನಾವು ದಾಖಲೆಯಲ್ಲಿ ಹಿಂದೆ ಅಂತ ಬ್ರಿಟಿಷರು ಬಾರಿ ಬಾರಿಗೆ ಹೇಳಿದ್ರು ಹಿಂದೆ ನಿಜವಾಗ್ಲೂ ಇಂಥದ್ದು ಮಾಡಬೇಕಾದದ್ದಾಗಿತ್ತು, ಆಗಲಿಲ್ಲ. ಆದರೆ ಇವತ್ತು ನನಗೆ ಸಂತೋಷದ ಸಂಗತಿ, ನಮ್ಮ ಜಿ ಎಸ್ ಹೆಗಡೆ, ನಮ್ಮ ಜಿ ಎಸ್ ಹೆಗಡೆ ಅಂದರೆ ನಮ್ಮ ಒಡನಾಡಿಯವ, ಇಂಥದ್ದೊಂದು ಕೆಲಸ ಇಲ್ಲಿ ಕೂತು ತಾನೆಲೆಯ ಪಿಂತಿರ್ದು ದೀನತೆಯ ತೋರಿ ಅಭಿಮಾನವನ್ನು ತೊರೆದು ಕೃತಕೃತ್ಯತೆಯನ್ನು ಪಡೆಯುವ ವನಸುಮದ ಹಾಗೆ ತನ್ನಷ್ಟಕ್ಕೆ ತಾನು ಮಾಡ್ತಾ ಇದ್ದಾನೆ ಕೆಲಸನ.
ಇದೇ ವೇಳೆ ಬಾಲ ಪ್ರತಿಭೆ ಮಯೂರ ಮತ್ತು ಅಕ್ಷಯರನ್ನ ಶ್ರೀಪಾದ ಹೆಗಡೆಯವರ ತಾಯಿ ಮಹಾಲಕ್ಷ್ಮಿ ಹಾಗೂ ಗಜಾನನ ಹೆಗಡೆಯವರ ತಾಯಿ ಭಾಗೀರಥಿಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕುಮಾರ ಮಯೂರ ಮತ್ತು ಅಕ್ಷಯ ಹೆಗಡೆಯವರ ಚಂಡೆ, ಮೃದಂಗ, ತಬಲಾಗಳ ವಾದನವು ಪ್ರೇಕ್ಷಕರನ್ನ ರಂಜಿಸಿತು. ಮಂಜುನಾಥ್ ಭಟ್ ಗಣಪತಿಯನ್ನ ಸ್ತುತಿಸಿದ್ರು. ರಾಮ ಭಟ್ ಮತ್ತು ಕುಮಾರ್ ಹರ್ಷ ಭಟ್ ಶಾಂತಿ ಮಂತ್ರವನ್ನ ಪಠಿಸಿದ್ರು. ಶ್ರೀಶಾ ಹೆಗಡೆ, I S Hegde ಕಾರ್ಯಕ್ರಮವನ್ನ ವಂದಿಸಿದ್ರು. ಸುಬ್ರಹ್ಮಣ್ಯ ಹೆಗಡೆ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. Sanjay Naik, Nudisiri news, Honnavar.